ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನದು 96ನೇ ನುಡಿ ಸಂಚಿಕೆ. ಇಂದಿನ ಸಂಚಿಕೆಯಲ್ಲಿ ಶರಣರಾದಂತಹ ಹಡಪದ ರೇಚಣ್ಣನವರ ವಚನಗಳ ವಿಚಾರಗಳನ್ನು ಅರಿಯಲು ಪ್ರಯತ್ನ ಮಾಡೋಣ. ಶರಣರಾದಂತಹ ಹಡಪದ ರೇಚಣ್ಣನವರು 9 ವಚನಗಳನ್ನು ರಚನೆ ಮಾಡಿದ್ದು, ಡಾಕ್ಟರ್ BR ಹಿರೇಮಠರವರು ಸಮಗ್ರ ವಚನ ಸಂಪುಟ 9ರಲ್ಲಿ ಅವುಗಳನ್ನು ಸಂಪಾದನೆ ಮಾಡಿ ವಚನ ವ್ಯಾಸಂಗಗಳಿಗೆ ನೀಡಿದ್ದಾರೆ. ಶರಣರಲ್ಲಿ ಹಡಪದ ಎನ್ನುವ ಹೆಸರಿನಲ್ಲಿ ಹಡಪದ ಅಪ್ಪಣ್ಣ, ಹಡಪದ ರೇಚಣ್ಣ, ಹಡಪದ ಲಿಂಗಮ್ಮ ಎನ್ನುವ ಮೂವರು ಶರಣರು ಬರುವುದನ್ನು ನಾವು ಕಾಣುತ್ತೇವೆ. ಅದರಲ್ಲಿ ಹಡಪದ ಅಪ್ಪಣ್ಣನವರು ಭಕ್ತಿ ಭಂಡಾರಿ ಬಸವಣ್ಣನವರಿಗೆ ಅತ್ಯಂತ ಆಪ್ತರಾಗಿ ಸದಾ ಅವರೊಡನೆ ಇದ್ದು ಅವರೊಡನೆ ಕೂಡಲ ಸಂಗಮಕ್ಕೆ ಹೋದದ್ದನ್ನು ನಾವು ಕಾಣುತ್ತೇವೆ. ಹಾಗೆಯೇ ಹಡಪದ ಲಿಂಗಮ್ಮನವರು ಸದಾ ನೀಲಾಂಬಿಕೆಯವರ ಜೊತೆ ಇದ್ದು ಅವರೊಡನೆ ಐಕ್ಯರಾದಂತಹ ವಿಚಾರವನ್ನು ನಾವು ತಿಳಿದುಕೊಂಡಿದ್ದೇವೆ. ಇಂದಿನ ಶರಣರಾದಂತಹ ಹಡಪದ ರೇಚಣ್ಣನವರು ಇವರು ಕೂಡ ಚನ್ನಬಸವಣ್ಣನವರ ಜೊತೆ ಇದ್ದು ಅವರ ಆಪ್ತರಾಗಿದ್ದು ಅವರೊಡನೆ ಕಲ್ಯಾಣದ ಕ್ರಾಂತಿಯ ಸಂದರ್ಭದಲ್ಲಿ ಬಿಜ್ಜಳನ ಸೈನ್ಯದೊಡನೆ ಯುದ್ಧ ಮಾಡಿ ಅವರೊಡನೆ ಉಳಿವಿಗೆ ಹೋಗಿ ಅಲ್ಲಿ ಒಂದಷ್ಟು ಕಾಲ ನೆಲೆಸಿ ಚನ್ನಬಸವಣ್ಣನವರನ್ನ ಸೇವೆ ಮಾಡಿ ಅಲ್ಲಿಯೇ ಅವರೊಡನೆ ಐಕ್ಯವಾದರು ಎನ್ನುವ ವಿಚಾರವನ್ನು ನಾವು ಕಾಣುತ್ತೇವೆ. ಇವರು ಅವಿರಳ ಜ್ಞಾನಿ ಚನ್ನಬಸವಣ್ಣನೊಡನೆ ಇದ್ದುದರಿಂದ ಅವರು ಕೂಡ ಜ್ಞಾನಿಗಳಾಗಿದ್ದರು ಮತ್ತು ಅನೇಕ ವಚನಗಳನ್ನು ರಚನೆ ಮಾಡಿದ್ದರು ಎನ್ನುವುದು ತಿಳಿದು ಬರುತ್ತದೆ. ಆದರೆ ಪ್ರಸ್ತುತ ಇವರ ವಚನಗಳು ಸಿಕ್ಕಿರುವುದು ಕೇವಲ 9 ಮಾತ್ರ.
ಚನ್ನಬಸವಣ್ಣನವರು ತಮ್ಮ ವಚನಗಳಲ್ಲಿ ಕೂಡಲ ಚನ್ನ ಸಂಗಮದೇವ ಎಂದು ಅಂಕಿತವನ್ನು ಬಳಸಿರುವುದನ್ನು ನಾವು ನೋಡಬಹುದು. ಅದೇ ರೀತಿ ಹಡಪದ ರೇಚಣ್ಣನವರು ಕೂಡ ನಿಕಳಂಕ ಕೂಡಲ ಚನ್ನ ಸಂಗಮದೇವ ಎಂದು ಬಳಸಿ ಅಂಕಿತದಲ್ಲೂ ಕೂಡ ಚನ್ನಬಸವಣ್ಣನವರನ್ನು ಬಿಡದೆ ಅವರೊಟ್ಟಿಗೆ ಹೋದದನ್ನು ನಾವು ಕಾಣುತ್ತೇವೆ. ಇವರ ವಚನಗಳನ್ನು ವ್ಯಾಸಂಗ ಮಾಡಿದಾಗ ಇವರಿಗೆ ಆಧ್ಯಾತ್ಮ ಸಾಧನೆಗೆ ಬೇಕಾದಂತಹ ಎಲ್ಲ ರೀತಿಯ ಜ್ಞಾನವಿತ್ತು ಎನ್ನುವುದು ತಿಳಿದು ಬರುತ್ತದೆ. ಇವರು ತಮ್ಮ ವಚನಗಳಲ್ಲಿ ಷಟ್ಚಕ್ರಗಳ ಬಗ್ಗೆ, ಭಕ್ತನ ಬಗ್ಗೆ, ಶರಣರ ಬಗ್ಗೆ, ಭಕ್ತಿಯ ಶಕ್ತಿಯ ಬಗ್ಗೆ, ದೈವದ ರೂಪದ ಬಗ್ಗೆ, ದೈವಿಕ ಶಕ್ತಿಯ ಬಗ್ಗೆ, ಲಿಂಗಾಂಗ ಸಂಬಂಧದ ಬಗ್ಗೆ, ಹೀಗೆ ವಚನದ ಮೂಲಕ ಪರಿಪೂರ್ಣವಾದಂತಹ ವಿಚಾರವನ್ನು ತಿಳಿಸಿರುವುದನ್ನು ನಾವು ಕಾಣುತ್ತೇವೆ. ಚಕ್ರಗಳಿಗೆ ಸಂಬಂಧಿಸಿದಂತೆ ಒಂದು ಅದ್ಭುತವಾದ ವಚನವನ್ನು ರಚನೆ ಮಾಡಿದ್ದಾರೆ. ಈ ವಚನವನ್ನು ತಿಳಿಯಲು ಪ್ರಯತ್ನ ಮಾಡೋಣ. ವಚನ ಹೀಗಿದೆ. ಎನ್ನ ಆಧಾರ ಚಕ್ರಸ್ಥಾನದಲ್ಲಿ ಮೂರ್ತಿಗೊಂಡನೆಯ ಬಸವಣ್ಣನು, ಎನ್ನ ಸ್ವಾಧಿಷ್ಠಾನ ಚಕ್ರಸ್ಥಾನದಲ್ಲಿ ಮೂರ್ತಿಗೊಂಡನಯ್ಯ ಚನ್ನಬಸವಣ್ಣನು, ಎನ್ನ ಮಣಿಪೂರ ಚಕ್ರಸ್ಥಾನದಲ್ಲಿ ನೆಲೆಗೊಂಡನೆಯ ಗಟ್ಟಿವಾಳ ಮುದ್ದಯ್ಯನು, ಎನ್ನ ಅನಾಹತ ಚಕ್ರಸ್ಥಾನದಲ್ಲಿ ಮೂರ್ತಗೊಂಡನೆಯ ಸಿದ್ದರಾಮಯ್ಯನು, ಎನ್ನ ವಿಶುದ್ಧಿ ಚಕ್ರಸ್ಥಾನದಲ್ಲಿ ಮೂರ್ತಿಗೊಂಡನೆಯ ಮರಳು ಶಂಕರದೇವರು, ಎನ್ನ ಆಜ್ಞಾ ಚಕ್ರದ ಸ್ಥಾನದಲ್ಲಿ ಮೂರ್ತಿಗೊಂಡನೆಯ ಪ್ರಭುದೇವರು. ಆಚಾರಲಿಂಗವಾದಾತ ಬಸವಣ್ಣ, ಸ್ವಾಧಿಷ್ಠಾನಕ್ಕೆ ಗುರುಲಿಂಗವಾದಾತ ಚನ್ನಬಸವಣ್ಣ, ಮಣಿಪೂರಕಕ್ಕೆ ಶಿವಲಿಂಗವಾದಾತ ಗಟ್ಟಿವಾಳ ಮುದ್ದಯ್ಯ, ಅನಾಹತಕ್ಕೆ ಜಂಗಮಲಿಂಗವಾದಾತ ಸಿದ್ದರಾಮಯ್ಯ, ವಿಶುದ್ಧಿಗೆ ಪ್ರಸಾದ ಲಿಂಗವಾದಾತ ಮರುಳ ಶಂಕರದೇವರು, ಆಜ್ಞೆಗೆ ಮಹಾಲಿಂಗವಾದಾತ ಪ್ರಭುದೇವರು. ನಿಕಳಂಕ ಕೂಡಲ ಚನ್ನ ಸಂಗಮದೇವ, ನಿಮ್ಮ ಶರಣರ ಶ್ರೀಪಾದಕ್ಕೆ ನಮೋ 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 ಎನ್ನುತ್ತಿರ್ಧನಯ್ಯ ಎನ್ನುತ್ತಿರ್ಧನಯ್ಯ. ಹಡಪದ ರೇಚಣ್ಣನವರು ಚಕ್ರಗಳ ಬಗ್ಗೆ ತಿಳಿಸುವ ಮೂಲಕ ಅವರು ಯೋಗದ ಬಗ್ಗೆ ಇರುವ ಅರಿವನ್ನು ನಮಗೆ ಮೂಡಿಸಿದ್ದಾರೆ. ಚಕ್ರಗಳು ಎಂದರೆ ಶಕ್ತಿಯ ಕೇಂದ್ರಗಳು. ಈ ದೇಹದಲ್ಲಿನ ಕೆಲವು ಭಾಗಗಳಲ್ಲಿ ಇಂತಹ ಶಕ್ತಿಯ ಬಿಂದುಗಳು ನೆಲೆಸಿದ್ದು, ಹೇಗೆ ಅಯಸ್ಕಾಂತ ತನ್ನೆಡೆಗೆ ಕಬ್ಬಿಣದ ರಜಗಳನ್ನು ಸೆಳೆದುಕೊಳ್ಳುವ ಶಕ್ತಿ ಇದೆಯೋ, ಪಾದರಸಕ್ಕೆ ಹೇಗೆ ಮೇಲ್ಮುಖವಾಗಿ ಚಲಿಸುವಂತಹ ಶಕ್ತಿ ಇದೆಯೋ, ಅದೇ ರೀತಿ ದೇಹದಲ್ಲಿ ಶಕ್ತಿಯ ಅಲೆಗಳಿವೆ. ಇದರ ಮೂಲಕ ಪ್ರಾಣಶಕ್ತಿ ದೇಹದಲ್ಲಿ ಹರಿಯುತ್ತದೆ ಎನ್ನುತ್ತದೆ ಯೋಗಶಾಸ್ತ್ರ. ಇದರ ಮೂಲಕ ಆಯಾ ಭಾಗಗಳನ್ನು ಸಶಕ್ತವಾಗಿ ಸಮರ್ಥವಾಗಿಡಲು ಅನುಕೂಲವಾಗುತ್ತದೆ. ಇಂತಹ ಚಕ್ರಗಳ ಬಗ್ಗೆ ಹಡಪದ ರೇಚಣ್ಣನವರು ತಿಳಿಸಿರುವುದು ಅವರ ಸಾಧಕತನವನ್ನು ನಮಗೆ ತಿಳಿಸುತ್ತದೆ. ಪ್ರಮುಖವಾಗಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರಾರ ಎನ್ನುವಂತಹ 7 ಪ್ರಮುಖ ಚಕ್ರಗಳು ಈ ದೇಹದಲ್ಲಿ ಇರುವುದರ ಬಗ್ಗೆ ಯೋಗ ವಿಜ್ಞಾನ ನಮಗೆ ತಿಳಿಸುತ್ತದೆ. ಮೂಲಾಧಾರ ಚಕ್ರವು ಜನನೇಂದ್ರಿಯದ ಕೆಳಭಾಗದಲ್ಲಿಯೂ, ಸ್ವಾಧಿಷ್ಠಾನವು ನಾಭಿಯ ಭಾಗದಲ್ಲಿಯೂ, ಅನಾಹತವು ಹೃದಯದ ಭಾಗದಲ್ಲಿಯೂ, ವಿಶುದ್ಧವು ಕಂಠಪ್ರದೇಶದಲ್ಲಿಯೂ, ಆಜ್ಞವು ಭ್ರೂಮಧ್ಯದಲ್ಲಿಯೂ, ಸಹಸ್ರಾರವು ತಲೆಯ ಮೇಲ್ಭಾಗದಲ್ಲಿ ನತ್ತಿಯ ಭಾಗದಲ್ಲಿ ನೆಲೆಸಿರುವ ವಿಚಾರವನ್ನು ನಾವು ತಿಳಿಯಬಹುದಾಗಿದೆ. ಹಾಗೆಯೇ ಮೂಲಾಧಾರದ ಚೇತನದಿಂದ ಮಾನಸಿಕ ಸ್ಥಿರತೆಯು, ಸ್ವಾಧಿಷ್ಠಾನದಿಂದ ಸೃಜನಶೀಲತ್ವವು, ಮಣಿಪುರದಿಂದ ಆತ್ಮವಿಶ್ವಾಸವು, ಅನಾಹತದಿಂದ ಪ್ರೀತಿಯು ಕರುಣೆಯು, ವಿಶುದ್ಧದಿಂದ ಸತ್ಯ ಶುದ್ಧತ್ವವು, ಆಜ್ಞಾದಿಂದ ಅಂತಃಶಕ್ತಿಯು, ಸಹಸ್ರಾರದಿಂದ ಆತ್ಮ ಸಾಕ್ಷಾತ್ಕಾರವು ಹೆಚ್ಚುತ್ತದೆ ಎನ್ನುತ್ತದೆ ಯೋಗ ವಿಜ್ಞಾನ. ಹೀಗೆ ಒಂದೊಂದು ಚಕ್ರವನ್ನು ಧ್ಯಾನದ ಮೂಲಕ ಕ್ರಿಯಾಶೀಲಗೊಳಿಸಿ ಆಯಾಯ ಚಕ್ರದ ಶಕ್ತಿಯನ್ನು ಮನುಷ್ಯ ಹೊಂದಬಹುದು ಎನ್ನುತ್ತದೆ ಯೋಗ ವಿಜ್ಞಾನ. ಇಂತಹ ಚಕ್ರಗಳ ಬಗ್ಗೆ ಹಡಪದ ರೇಚಣ್ಣನವರು ತಮ್ಮದೇ ಆದ ರೀತಿಯಲ್ಲಿ ನಮಗೆ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಆಧಾರ ಚಕ್ರದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನು ನೆಲೆಸಿದ್ದಾರೆ. ಹೀಗೆ ಹೇಳುವ ಮೂಲಕ ಬಸವಣ್ಣನವರ ಭಕ್ತಿಯ ಶಕ್ತಿ ಅಲ್ಲಿ ನೆಲೆಸಿದೆ ಎನ್ನುತ್ತಾರೆ. ಇನ್ನು ಸ್ವಾಧಿಷ್ಠಾನದಲ್ಲಿ ಅವಿರಳ ಜ್ಞಾನಿ ಚನ್ನಬಸವಣ್ಣನು ನೆಲೆಸಿ ಅವರ ಜ್ಞಾನತ್ವದ ಶಕ್ತಿ ಅಲ್ಲಿ ನೆಲೆಗೊಂಡಿದೆ ಎನ್ನುತ್ತಾರೆ. ಇನ್ನು ಮಣಿಪುರದಲ್ಲಿ ಶರಣ ಗಟ್ಟಿವಾಳಯ್ಯನವರು ನೆಲೆಸಿ ಅವರ ಕಾಯಕದ ಮೂಲಕ ಪಡೆದಂತಹ ಆತ್ಮವಿಶ್ವಾಸದ ಬಲ ಎನ್ನೊಳಗೆ ನೆಲೆಸಿದೆ ಎನ್ನುತ್ತಾರೆ. ಹಾಗೆಯೇ ಅನಾಹತ ಚಕ್ರದಲ್ಲಿ ಕಾಯಕ ಯೋಗಿ ಸಿದ್ಧರಾಮರು ನೆಲೆಸಿ ಎನ್ನೊಳಗಿನ ದೈವತ್ವದ ಶಕ್ತಿಯನ್ನು ಹೆಚ್ಚಿಸಿ ಹೃದಯದ ಸೌಂದರ್ಯವನ್ನು ಹೆಚ್ಚಿಸಿದ್ದಾರೆ ಎನ್ನುತ್ತಾರೆ. ವಿಶುದ್ಧ ಚಕ್ರದಲ್ಲಿ ಮರುಳು ಶಂಖದೇವರು ನೆಲೆಸಿ ಅವರ ಪ್ರಸಾದದ ಮಹತ್ವದ ಗುಣ ಎನ್ನೊಳಗೆ ಅಡಕವಾಗಿದೆ, ಎನ್ನ ನುಡಿ ಅಮೃತತ್ವದ ನುಡಿಯಾಗಿದೆ ಎನ್ನುತ್ತಾರೆ. ಇನ್ನು ಆಜ್ಞಾಚಕ್ರದಲ್ಲಿ ಅಲ್ಲಮ ಪ್ರಭುದೇವರು ಅವರು ನೆಲೆಸಿ ಅವರ ಅನುಭಾವದ ನಡೆನುಡಿ ಭಾವತ್ವ ಎನ್ನೊಳಗೆ ಲೀನಗೊಂಡಿದೆ ಎನ್ನುತ್ತಾರೆ.
ಹೀಗೆ ಒಬ್ಬೊಬ್ಬ ಶರಣರೂ ಕೂಡ ಒಂದೊಂದು ಚಕ್ರದಲ್ಲಿ ನೆಲೆಸಿ ಎನ್ನೊಳಗಿನ ಶಕ್ತಿಯನ್ನು ಹೆಚ್ಚಿಸಿದ್ದಾರೆ ಎನ್ನುತ್ತಾರೆ ಹಡಪದ ರೇಚಣ್ಣನವರು. ಇನ್ನು ಮುಂದೆ ಹೋಗಿ ಹೇಳುತ್ತಾರೆ, ಷಟ್ ಲಿಂಗಗಳು ಷಟ್ ಚಕ್ರದಲ್ಲಿ ನೆಲೆಸಿದೆ. ಆ ಷಟ್ ಚಕ್ರಗಳು ಷಟ್ ಶರಣರ ಶಕ್ತಿಯನ್ನು ಒಳಗೊಂಡಿದೆ ಎನ್ನುತ್ತಾರೆ. ಅವರು ಹೇಳುತ್ತಾರೆ, ಬಸವಣ್ಣನವರು ಆಚಾರಲಿಂಗವಾಗಿ ಮೂಲಾಧಾರದಲ್ಲಿ ನೆಲೆಸಿದ್ದಾರೆ. ಚನ್ನಬಸವಣ್ಣನವರು ಗುರುಲಿಂಗವಾಗಿ ಸ್ವಾಧಿಷ್ಠಾನ ಚಕ್ರದಲ್ಲಿ ನೆಲೆಸಿದ್ದಾರೆ. ಗಟ್ಟಿವಾಳ ಮುದ್ದಣ್ಣನವರು ಶಿವಲಿಂಗವಾಗಿ ಮಣಿಪುರದಲ್ಲಿ ನೆಲೆಸಿದ್ದಾರೆ. ಸಿದ್ದರಾಮರು ಜಂಗಮಲಿಂಗವಾಗಿ ಅನಾಹತ ಚಕ್ರದಲ್ಲಿ ನೆಲೆಸಿದ್ದಾರೆ. ಮರಳು ಶಂಕರ ದೇವರು ಪ್ರಸಾದಲಿಂಗವಾಗಿ ವಿಶುದ್ಧಿ ಚಕ್ರದಲ್ಲಿ ನೆಲೆಸಿದ್ದಾರೆ. ಪ್ರಭುದೇವರು ಮಹಾಲಿಂಗವಾಗಿ ಆಜ್ಞಾಚಕ್ರದಲ್ಲಿ ನೆಲೆಸಿದ್ದಾರೆ. ಹೀಗೆ ಹೇಳುತ್ತಾರೆ. ಹೀಗೆ ಪ್ರತಿ ಚಕ್ರದಲ್ಲಿ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗಗಳು ಶರಣರ ಮೂಲಕ ನೆಲೆಗೊಂಡು ಆ ಲಿಂಗಗಳ ಪ್ರಭಾವವನ್ನು ಈ ದೇಹದಲ್ಲಿ ಹೆಚ್ಚಿಸುವ ಮೂಲಕ ಮಹತ್ ಶಕ್ತಿಯಾಗಿ ಎನ್ನನ್ನು ಪರಿವರ್ತನೆ ಮಾಡಿದೆ ಎನ್ನುತ್ತಾರೆ ಹಡಪದ ರೇಚಣ್ಣನವರು. ಇದು ಸತ್ಯ. ಹೀಗೆ ಹಡಪದ ರೇಚಣ್ಣನವರು ಚಕ್ರ, ಅದರಲ್ಲಿ ನೆಲೆಗೊಂಡಂತಹ ಶರಣರು ಮತ್ತು ಅವರ ಪ್ರಭಾವವನ್ನು ವಚನದ ಮೂಲಕ ತಿಳಿಸಿ ಆ ಮೂಲಕ ಚಕ್ರಗಳನ್ನು ಧ್ಯಾನ ಮಾಡಬೇಕಾದರೆ ಆ ಜ್ಞಾನದ ಜೊತೆ ಜೊತೆಗೆ ಅವುಗಳನ್ನು ಗುರುತ್ವವುಳ್ಳವರನ್ನು ನೆಲೆಗಳಿಸಿಕೊಂಡು, ಸತ್ಶಕ್ತಿಯನ್ನು ಉಳ್ಳವರನ್ನು ನೆಲೆಗೊಳಿಸಿಕೊಂಡು, ಮಹಾತ್ಮರನ್ನು ಆ ಭಾಗದಲ್ಲಿ ನೆಲೆಗೊಳಿಸಿಕೊಂಡು ಧ್ಯಾನ ಮಾಡಬೇಕು. ಹಾಗೆ ಧ್ಯಾನ ಮಾಡುವುದರಿಂದ ಆಯಾಯ ಚಕ್ರದ ಶಕ್ತಿಯನ್ನು, ಬೆಳಕನ್ನು ಪ್ರಖರ ಮಾಡಿಕೊಳ್ಳಬಹುದು ಎನ್ನುತ್ತಾರೆ ಹಡಪದ ರೇಚಣ್ಣನವರು. ಇದು ನಿಜವಾಗಲೂ ಸುಂದರವಾದಂತಹ ವಿಚಾರವಾಗಿದೆ. ಮುಂದಿನ ವಚನದ ವಿಚಾರದ ಕಡೆಗೆ ಹೋಗೋಣ. ಅವರು ಹೇಳುತ್ತಾರೆ, ಮರದ ದೇವರಿಗೆ ಉರಿಯ ಪೂಜೆಯುಂಟೆ, ಮಣ್ಣಿನ ಹರು ಗುಲದಲ್ಲಿ ತುಂಬಿದ ತೊರೆಯ ಹಾಯಬಹುದೇ, ತೆರಕಾರನ ಮೆಚ್ಚಿ ಕಳನೇರಬಹುದೇ, ಇಂತಿ ಗುಣದ ದೃಷ್ಟವ ಕಡೆಗಾಣಿಸಿದಲ್ಲಿ ಪ್ರಾಮಾಣಿಸಿದಲ್ಲಿಯೂ ಏತರನು, ಹಾಂಗೆ ಬರಿಹುಂಡರ, ಆಚಾರಭ್ರಷ್ಟರ, ಆರ್ತಿಕಾರರ, ಚರ್ಚಗೋಷ್ಠಿವಂತರ, ಬಹುಯಾಚಕರ, ಪಗುಡೆ ಪರಿಹಾಸಕರ, ತ್ರಿವಿಧದಲ್ಲಿ ಸೂತವನ್ನರಸುವ ವಿಶ್ವಾಸಘಾತಕರ, ಅಪ್ರಮಾಣ ಪಾತಕರ, ಭಕ್ತಿಯ ತೊಟ್ಟಲ್ಲಿ ಭಕ್ತನೆಂದೆಡೆ, ವಿರಕ್ತಿಯ ತೊಟ್ಟಲ್ಲಿ ಕರ್ತುವೆಂದೆಡೆ, ದೀಕ್ಷೆಯ ಮಾಡಿದಲ್ಲಿ ಗುರುವೆಂದೆಡೆ, ತಪ್ಪ ಕಂಡಲ್ಲಿ ಎತ್ತಿ ತೋರ್ವೆನು, ಗುಟ್ಟಿನಲ್ಲಿ ಚಿತ್ತ ಬಿಡಲಾರದಿದ್ದಡೆ, ನಿಕಳಂಕ ಕೂಡಲ ಚನ್ನ ಸಂಗಮ ದೇವರಾದಡು ಎತ್ತಿ ಹಾಕುವೆನು, ಎತ್ತಿ ಹಾಕುವೆನು.
ಹಡಪದ ರೇಚಣ್ಣನವರು ಬಹಳ ನೇರವಾಗಿ ಬರೆದಿದ್ದಾರೆ ಈ ವಚನವನ್ನು. ಹೀಗೆ ಈ ವಚನವನ್ನು ಬರೆಯುವುದರ ಮೂಲಕ ಸಮಾಜದಲ್ಲಿ ನಡೆಯುವಂತಹ ನೀಚ ವೃತ್ತಿಯನ್ನು ವಿಡಂಬಿಸಿದ್ದಾರೆ. ಹಾಗೆ ಅದನ್ನು ಎತ್ತಿ ತೋರಿಸಬೇಕು ಎಂದು ಹೇಳುತ್ತಾರೆ. ಅವರು ಹೇಳುತ್ತಾರೆ, ಮರದಲ್ಲಿ ಮಾಡಿದ ದೇವರನ್ನ ಅಗ್ನಿಯನ್ನು ಹೊತ್ತಿಸಿ ಮಾಡುವ ಪೂಜೆಗಳೇ ಬಳಸಲಾಗುವುದೇ ಇಲ್ಲ ಎನ್ನುತ್ತಾರೆ. ಏಕೆಂದರೆ ಅದನ್ನು ಬಳಸಿದರೆ ಆ ಮರದ ದೇವರೇ ಅಗ್ನಿಯಲ್ಲಿ ಹುರಿದು ಹೋಗುವುದಿಲ್ಲವೇ? ಅದೇ ರೀತಿ ಮಣ್ಣಿನಿಂದ ಮಾಡಿದ ಹರಿಗೋಲನ್ನು ಬಳಸಿ ತೊರೆಯನ್ನು ದಾಟಲು ಸಾಧ್ಯವೇ ಇಲ್ಲ. ಏಕೆಂದರೆ ಆ ಮಣ್ಣಿನ ದೋಣಿ ನೀರಿಗೆ ಕರಗಿ ಹೋಗುತ್ತದಲ್ಲವೇ? ಮುಂದೆ ಹೇಳುತ್ತಾರೆ, ತೆರಕಾರನ ಮೆಚ್ಚಿ ಕಳನೇರಬಹುದೇ ಎನ್ನುತ್ತಾರೆ. ಅಂದರೆ ತೆರಿಗೆಯನ್ನು ಹಾಕುವಂತಹ ತೆರಿಗೆಯ ಅಧಿಕಾರಿಯನ್ನು ನೆಚ್ಚಿಕೊಂಡು ಮೋಸ ಮಾಡುವವನಿಗೆ, ಕಳ್ಳನಿಗೆ ಸಹಕಾರ ಮಾಡಬಹುದೇ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಹೌದು, ತೆರಿಗೆ ಹಾಕುವವನ ಸಹಾಯ ಪಡೆದು ತೆರಿಗೆ ಮೋಸ ಮಾಡುವವನಿಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಅವನು ಎಂದಾದರೂ ತೆರಿಗೆ ಕಳ್ಳನಿಗೆ ದಂಡ ಹಾಕಿಬಿಡುತ್ತಾನೆ ಎನ್ನುತ್ತಾರೆ. ಹೀಗೆ ಹಡಪದ ರೇಚಣ್ಣನವರು ನಾವು ಮಾಡುವ ಕೆಲಸಗಳನ್ನು ಸರಿಯಾಗಿ ಅರಿತು ಮಾಡಬೇಕು, ಇಲ್ಲವಾದಲ್ಲಿ ಮರದ ವಿಗ್ರಹವನ್ನು ಅಗ್ನಿಯಲ್ಲಿ ಪೂಜಿಸಿದಂತಾಗುತ್ತದೆ, ಮಣ್ಣಿನ ದೋಣಿಯಲ್ಲಿ ಹೊಳೆಯನ್ನು ದಾಟಿದಂತಾಗುತ್ತದೆ, ತೆರಿಗೆ ಅಧಿಕಾರಿಯನ್ನು ನೆಚ್ಚಿ ತೆರಿಗೆಯ ವಂಚನೆ ಮಾಡಿದಂತೆ ಆಗುತ್ತದೆ ಎನ್ನುತ್ತಾರೆ. ಅವರು ಮುಂದೆ ಹೇಳುತ್ತಾರೆ, ಗುಣವನ್ನು ಸರಿಯಾಗಿ ಗಮನಿಸದೆ ಕರ್ತವ್ಯ ಎಸಗಿದರೆ ಅದರಿಂದ ಆಗುವ ಪ್ರಯೋಜನವೇನು? ಅದು ಮಣ್ಣಿನ ದೋಣಿಯಂತೆ ಅಂತ ಬಿಡುತ್ತಾರೆ. ಅವರು ಹೇಳುತ್ತಾರೆ, ಕೇವಲ ಅನುಕೂಲಕ್ಕೆ ತಕ್ಕಂತೆ ನಡೆದುಕೊಳ್ಳುವವರು, ಆಚಾರವಂತರಲ್ಲದವರು, ನೀತಿಭ್ರಷ್ಟರು, ಹಣಕಾಸಿನ ವಿಚಾರದಲ್ಲಿ ಮೋಸ ಮಾಡುವವರು, ಕೇವಲ ಚರ್ಚೆಯಲ್ಲಿ ತೆಗೆಸಿಕೊಂಡು ಅದರಂತೆ ನಡೆದುಕೊಳ್ಳದೇ ಇರುವವರು, ಸಿಕ್ಕ ಸಿಕ್ಕವರಲ್ಲಿ ಹಣವನ್ನು ಯಾಚಿಸಿ ಹಣಕ್ಕಾಗಿ ಮೋಸ ಮಾಡುವವರು, ಕಾಲಕ್ಕೆ ತಕ್ಕ ಹಾಗೆ ವೇಷಭೂಷಣಗಳನ್ನು ತೊಟ್ಟು ಜನರನ್ನು ರಂಜಿಸಿ ಮೋಸ ಮಾಡುವವರು, ಮನ ವಚನ ಕಾಯದ ಮೂಲಕ ಮೋಸ ಮಾಡುವಂತಹ ವಿಶ್ವಾಸಘಾತುಕರು, ಭಕ್ತನ ವೇಷವ ತೊಟ್ಟು ಭಕ್ತನಂತೆ ನಡೆದುಕೊಳ್ಳುವವರು, ಆಸೆ ಕಾಮನೆ ಬಯಕೆಗಳನ್ನು ತ್ಯಜಿಸಿದ ವಿರಕ್ತನಂತೆ ನಟಿಸುವವರು, ಗುರುವಿನಂತೆ ನಟಿಸಿ ದೀಕ್ಷೆಯನ್ನು ನೀಡುವವರು, ಹೀಗೆಲ್ಲ ಇವರನ್ನೆಲ್ಲ ನಂಬುವ ಅವಶ್ಯಕತೆ ಇಲ್ಲ. ಇಂತಹವರನ್ನು ಕಂಡರೆ ನಾನು ಅವರ ತಪ್ಪನ್ನು ಎತ್ತಿ ತೋರಿಸುತ್ತೇನೆ. ಗೊತ್ತಿದ್ದು ಹೇಳದಿದ್ದರೆ ಹೇಗೆ? ಸಾಕ್ಷಾತ್ ಪರಮಾತ್ಮನೇ ಮುಂದೆ ಬಂದು ನಿಂತರೂ ಕೂಡ ನಾನು ಅದನ್ನು ಲೆಕ್ಕಿಸದೆ ಅಂತಹವರ ತಪ್ಪನ್ನು ನಾನು ಎತ್ತಿ ತೋರಿಸುತ್ತೇನೆ ಎನ್ನುತ್ತಾರೆ ಹಡಪದ ರೇಚಣ್ಣನವರು. ಹೀಗೆ ಹೇಳುವ ಮೂಲಕ ಸಮಾಜದಲ್ಲಿನ ದುಷ್ಟತೆಯನ್ನು ಧಿಕ್ಕರಿಸಿದ್ದರೆ ಹೇಗೆ? ಗೊತ್ತಿದ್ದು ಸುಮ್ಮನಿದ್ದರೆ ಅದು ಸಮಾಜಕ್ಕೆ ಅಲ್ಲದೆ ತನಗೆ ತಾನೇ ಆತ್ಮವಂಚನೆ ಮಾಡಿಕೊಂಡಂತೆ ಎನ್ನುವುದು ಹಡಪದ ರೇಚಣ್ಣನವರ ವಿಚಾರವಾಗಿದೆ. ಪ್ರಸ್ತುತ ಸಮಾಜದಲ್ಲಿ ಇಂತಹವರನ್ನು ಕಾಣುವುದು ಬಲು ಅಪರೂಪ. ಏಕೆಂದರೆ ಇಂದಿನ ಸಮಾಜದಲ್ಲಿ ಸತ್ಯವನ್ನು ಹೇಳಿದರೆ ಸಮಾಜದಲ್ಲಿ ಬದುಕುವುದೇ ಕಷ್ಟ ಎನ್ನುವಂತಹ ಪರಿಸ್ಥಿತಿ ಬಂದು ನಿಂತಿದೆ. ಅಂದಿನ 12ನೇ ಶತಮಾನ ಸತ್ಯವಂತರ ಸಮಾಜವಾಗಿತ್ತು. ದುಷ್ಟರ ಸಂಖ್ಯೆ ಬಹಳ ವಿರಳವಾಗಿತ್ತು. ದುಷ್ಟರ ಬಗ್ಗೆ ನೇರವಾಗಿ ಹೇಳಬಹುದಾದ ಸಮಾಜ ಅಂದಿನ ಸಮಾಜವಾಗಿತ್ತು. ಇಂದು ದುಷ್ಟರೇ ಹೆಚ್ಚು ಇರುವಂತಹ ಸಮಾಜವಾಗಿದೆ. ಆದರೂ ಕೂಡ ಜೀವನದಲ್ಲಿ ಏನೇ ತೊಂದರೆ ಬಂದರೂ ಸರಿ ಎಂದು ದುಷ್ಟರ ಬಗ್ಗೆ, ನೀಚರ ಬಗ್ಗೆ, ಅವರ ವಿರುದ್ಧ ನಿಲ್ಲುವವರನ್ನು ಈಗಲೂ ನಾವು ಸಮಾಜದಲ್ಲಿ ಕಾಣಬಹುದಾಗಿದೆ. ಹಾಗಾಗಿ ಇಂತಹ ಸಮಾಜ ಈಗಲೂ ಕೂಡ ಇದೆ ಎನ್ನಬಹುದು. ಅಂತಹ ಜನ ಈಗಲೂ ಕೂಡ ಇದ್ದಾರೆ ಎಂದು ಸ್ವಲ್ಪ ಹೆಮ್ಮೆ ಪಡಬಹುದೇನೋ. ಮುಂದೇನಾಗುತ್ತದೋ ತಿಳಿಯಲ್ಲ. ಹೀಗೆ ಮುಂದಿನ ವಚನದ ವಿಚಾರದ ಬಗ್ಗೆ ತಿಳಿಯೋಣ. ವಚನದಲ್ಲಿ ನಿಜ ಶರಣರ ಬಗ್ಗೆ ತಿಳಿಸಿರುವುದನ್ನು ನಾವು ಕಾಣುತ್ತೇವೆ. ವಚನ ಹೀಗಿದೆ: ಭಕ್ತನಂತೆ ತ್ರಿವಿಧ ಮಲಕ್ಕಿಕ್ಕುವನೇ ಚಿತ್ತವ, ವಿರಕ್ತರಂತೆ ಸರ್ವ ವ್ಯಾಪಾರಕ್ಕೆ ಮೊತ್ತದ ಇಂದ್ರಿಯ ವರ್ಗದಲ್ಲಿ ಸುಚಿತ್ತವ ಬಿಟ್ಟು ಮತ್ತೆ ವಿರಕ್ತನಪ್ಪನೆ. ಈ ಉಭಯದ ಭಾವವ ನಿಶ್ಚಯಿಸಿದಲ್ಲಿ ಕುಸುಮ ಗಂಧದಂತೆ, ಮುಕುರ ಬಿಂಬದಂತೆ, ಉರಿ ಕರ್ಪೂರ ದಿರವಿನ ತೆರದಂತೆ, ನಿಕಳಂಕ ಕೂಡಲ ಚನ್ನ ಸಂಗಮದೇವ ತಾನಾದ ಶರಣ ತಾನಾದ ಶರಣ. ಇಲ್ಲಿ ಹಡಪದ ರೇಚಣ್ಣನವರು ಶರಣರ ನಿಜದ ಇರುವಿನ ಬಗ್ಗೆ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಭಕ್ತನು ತ್ರಿವಿಧ ಮಲಂಗಳು ಅಂದರೆ ಮನುಷ್ಯನಲ್ಲಿ ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲ ಎನ್ನುವ ಮೂರು ಮಲಂಗಳು ಅಂದರೆ ದೋಷಗಳು ಈ ಶರೀರದಲ್ಲಿರುತ್ತದೆ. ಆಣವ ಮಲವು ಅಜ್ಞಾನದಿಂದ ಉಂಟಾಗುತ್ತದೆ, ಕಾರ್ಮಿಕ ಮಲವು ಕರ್ಮ ಸಂಚಯದಿಂದ ಉಂಟಾಗುತ್ತದೆ, ಮಾಯಾಮಲವು ಭೌತಿಕ ಲೋಕದ ಆಕರ್ಷಣೆಯಿಂದ ಉಂಟಾಗುತ್ತದೆ. ಹೀಗೆ ಮೂರು ಮಲಂಗಳು ದೇಹದಲ್ಲಿ ಇರುತ್ತವೆ. ಇಂತಹ ಮಲಂಗಳೆಡೆಗೆ ಚಿತ್ತವನ್ನು ನೆಲೆಗೊಳಿಸದೆ ಭಗವಂತನಲ್ಲಿ ತನ್ನ ಚಿತ್ತವನ್ನು ನೆಲೆಗೊಳಿಸುವನೇ ಅವ ಭಕ್ತ ಎನ್ನುತ್ತಾರೆ. ಹಾಗೆ ಮುಂದೆ ಹೇಳುತ್ತಾರೆ, ವಿರಕ್ತ ಎಂದರೆ ಲೋಕದ ಸುಖ ದುಃಖ, ಮಾನ ಅಪಮಾನ, ಹಣ ಅಧಿಕಾರ, ಆಸೆ ಬಯಕೆ, ಹೀಗೆ ಮೋಹರಹಿತನಾಗಿ ಭಕ್ತಿಯ ಮಾರ್ಗದಲ್ಲಿ, ಸಾಧನಾ ಮಾರ್ಗದಲ್ಲಿ, ಜ್ಞಾನ ಮಾರ್ಗದಲ್ಲಿ ಜೀವನ ನಡೆಸುವವನು ವಿರಕ್ತ. ಇಂತಹ ವಿರಕ್ತನು ಇಂದ್ರಿಯಗಳ ಮೋಹಕ್ಕೆ ಬಲಿಯಾದರೆ ಅವನನ್ನು ವಿರಕ್ತ ಎನ್ನಲು ಸಾಧ್ಯವೇ ಎಂದು ಪ್ರಶ್ನೆ ಮಾಡುತ್ತಾರೆ. ಹೀಗೆ ಯಾರು ತ್ರಿಮಲಂಗಳನ್ನು ತ್ಯಜಿಸುತ್ತಾನೋ, ಇಂದ್ರಿಯಗಳ ವ್ಯಾಪಾರದಿಂದ ದೂರವಾಗಿರುತ್ತಾನೋ, ಅಂತಹ ವ್ಯಕ್ತಿ ಭಗವಂತನ ಕೂಡ ಕುಸುಮ ಗಂಧದಂತೆ, ಅಂದರೆ ಹೇಗೆ ಹೂವಿನಲ್ಲಿ ಪರಿಮಳ ಸ್ವಯಂ ಅಡಕಗೊಂಡಿರುತ್ತದೋ ಹಾಗೆ, ಕನ್ನಡಿಯಲ್ಲಿ ಹೇಗೆ ಪ್ರತಿಬಿಂಬ ತನ್ನೊಳಗೆ ಸೇರಿಸಿಕೊಂಡಿರುತ್ತದೋ ಹಾಗೆ, ಕರ್ಪೂರ ಅಗ್ನಿಯನ್ನು ತನ್ನೊಳಗೆ ಲೀನಗೊಂಡಿಸಿಕೊಂಡಿರುತ್ತದೋ ಹಾಗೆ ಭಗವಂತ ಭಕ್ತನಲ್ಲಿ ವಿರಕ್ತನಲ್ಲಿ ಲೀನಗೊಂಡಿರುತ್ತಾನೆ ಎನ್ನುತ್ತಾರೆ. ಹೀಗೆ ಅತ್ಯುತ್ತಮವಾದಂತಹ ಉದಾಹರಣೆಗಳ ಮೂಲಕ ಭಕ್ತ ಮತ್ತು ವಿರಕ್ತರು ಅವರ ಗುಣಗಳು ಹೇಗಿರಬೇಕು, ಹೇಗೆ ಅವರು ವರ್ತಿಸಬೇಕು ಎನ್ನುವುದನ್ನು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಅದರಂತೆ ಜೀವನದಲ್ಲಿ ನಡೆದು ನುಡಿಯಬೇಕು. ಆಗ ಭಗವಂತನ ಸಾಕ್ಷಾತ್ಕಾರ ಉಂಟಾಗಿ ಅವನು ಭಗವಂತನ ಚಿತ್ ಸ್ವರೂಪಿಯಾಗಬಲ್ಲ ಎನ್ನುತ್ತಾರೆ. ಹೀಗೆ ಹಡಪದ ರೇಚಣ್ಣನವರು ಶರಣನನ್ನು ಕುರಿತು ಅದ್ಭುತವಾಗಿ ವಚನದಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಮತ್ತೊಂದು ವಚನದ ವಿಚಾರದ ಕಡೆಗೆ ಹೋಗೋಣ. ವಚನ ಹೀಗಿದೆ: ಪೃಥ್ವಿಯಲ್ಲಿ ಅಪ್ಪು ಸಾರವಿಲ್ಲದಿರೆ ಬೀಜವ ತಳಿಯಲಾಗಿ, ಪ್ರತ್ಯಕ್ಷ ಅಂಕುರ ದೃಷ್ಟವಪ್ಪುದೆ, ಶ್ರದ್ಧೆ ಸನ್ಮಾರ್ಗ ಭಕ್ತಿ ವಿಶ್ವಾಸವಿಲ್ಲದಿದ್ದಡೆ ಸದ್ಭಕ್ತನಪ್ಪನೆ. ಇಂತಿ ದೃಷ್ಟ ಸಿದ್ಧಾಂತದಿಂದ ತಪ್ಪು ಕುಳಿತ ಮತ್ತೆ ದೃಷ್ಟಾಂತರವ ಇದಿರ ಕೈಯಲ್ಲಿ ಕೇಳಲುಂಟೆ. ನುಂಗಬಾರದ ಘೃತ, ಉಗುಳಬಾರದ ಪ್ರಿಯ, ಬಿಡಬಾರದ ಭಕ್ತಿ, ವಿಶ್ವಾಸವಿಲ್ಲದ ಆ ಭಕ್ತಿ ಪೂಜೆ ಘನ ಸಿಂಧುವಿನಲ್ಲಿ ನಾನಾ ವರ್ಣದ ಕದಡಿದಂತಾಯಿತು. ಇದನ್ ಇನ್ನಾರ್ ಆರೆದರಿಸುವೆ ನಿಖಳಂಕ ಕೂಡಲ ಚನ್ನ ಸಂಗಮದೇವ, ಅದ ನೀನೇ ಬಲ್ಲೆ, ಅದ ನೀನೇ ಬಲ್ಲೆ. ಈ ವಚನದಲ್ಲಿ ಹಡಪದ ರೇಚಣ್ಣನವರು ವಿಶ್ವಾಸವಿಲ್ಲದ, ನಂಬಿಕೆ ಇಲ್ಲದ, ನಿಷ್ಠೆ ಇಲ್ಲದ ಪೂಜೆ, ಪ್ರಾರ್ಥನೆ ಇವುಗಳು ವ್ಯರ್ಥ ಎನ್ನುತ್ತಾರೆ. ರೇಚಣ್ಣನವರು ಹೇಳುತ್ತಾರೆ, ಭೂಮಿಯ ಮಣ್ಣಿನಲ್ಲಿ ಸಾರವಿಲ್ಲದಿದ್ದರೆ, ನೀರಿನ ಅಂಶವಿಲ್ಲದಿದ್ದಲ್ಲಿ ಆ ಭೂಮಿಗೆ ಬಿತ್ತಿದ ಬೀಜ ಹೇಗೆ ಬೆಳೆದು ಹೂವು, ಕಾಯಿ, ಹಣ್ಣುಗಳನ್ನು ನೀಡಬಲ್ಲದು? ಅದು ಸಾಧ್ಯವಿಲ್ಲ ಎನ್ನುತ್ತಾರೆ. ಅದೇ ರೀತಿ ಶ್ರದ್ಧೆ, ಸನ್ಮಾರ್ಗ, ಉತ್ತಮ ನಡವಳಿಕೆ, ನಿಜಭಕ್ತಿ, ದೇವರಲ್ಲಿ ವಿಶ್ವಾಸ ಇವು ಇಲ್ಲದಿದ್ದಲ್ಲಿ ಸದ್ಭಕ್ತ ಎಂದು ಹೇಳಲು ಹೇಗೆ ಸಾಧ್ಯ ಎನ್ನುತ್ತಾರೆ. ಅಂತಹವರು ಸದ್ಭಕ್ತರಾಗಿರಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಹೀಗೆ ರೇಚಣ್ಣನವರು ಬೀಜ ಮೊಳೆತು ಕಳೆಯೇರಿ ಬೆಳಸ ನೀಡಿದರೆ ಅದು ದೃಷ್ಟ, ಅಂದರೆ ಕಾಣುವುದು. ಇದನ್ನೇ ದೃಷ್ಟ ಸಿದ್ಧಾಂತ ಎನ್ನುತ್ತಾರೆ. ಅಂದರೆ ನಮಗೆ ವಾಸ್ತವವಾಗಿ ಕಣ್ಣಿಗೆ ಕಾಣುವ ಕ್ರಿಯೆ, ಅದರ ಮೂಲಕ ಆಗುವ ಕಾಣುವಿಕೆಯ ಪರಿಣಾಮ, ಇವುಗಳನ್ನು ದೃಷ್ಟ ಸಿದ್ಧಾಂತ ಎಂದು ಕರೆಯಲಾಗಿದೆ. ಹೀಗೆ ನಮ್ಮ ಕಣ್ಣಿಂದ ಕಂಡ ಒಳ ಹೊರಗನ್ನು ಸರಿಯಾದ ಕೋನದಲ್ಲಿ ನೋಡಿ ಅದಕ್ಕೆ ಸರಿಯಾದ ಕ್ರಮಗಳನ್ನು ತೆಗೆದುಕೊಂಡು ಅನುಸರಣೆ ಮಾಡುತ್ತಾ ತಪ್ಪಾದ ಮಾರ್ಗವಾಗಿದ್ದಲ್ಲಿ ಅದರಿಂದ ಹೊರಬರಬೇಕು. ಇದನ್ನೇ ದೃಷ್ಟ ಸಿದ್ಧಾಂತ ಎನ್ನುವರು. ಹೀಗೆ ಸರಿಯಾದ ಮಾರ್ಗವನ್ನು ಅರಿತು ಸರಿಪಡಿಸಿಕೊಂಡು ಹೋಗಬೇಕು. ಅದನ್ನು ಬಿಟ್ಟು ತಪ್ಪು ದಾರಿಯಲ್ಲಿ ಹೋದರೆ ಹೇಗೆ ಎನ್ನುತ್ತಾರೆ ರೇಚಣ್ಣನವರು. ಇದಕ್ಕೆ ಅವರು ಹೇಳುತ್ತಾರೆ, ನುಂಗಬಾರದ ತುಪ್ಪ ಉಗಳಬಾರದ ಪ್ರಿಯ ಎನ್ನುತ್ತಾರೆ. ಅಂದರೆ ಮನುಷ್ಯ ಬಿಸಿಯಾದ ತುಪ್ಪವನ್ನು ಬಾಯಿಯೊಳಗೆ ಇಟ್ಟುಕೊಂಡು ನುಂಗಲೂ ಹೆದರಿಕೆ, ಹಾಗೆಯೇ ಉಗುಳಲು ಕೂಡ ತುಪ್ಪ ಎನ್ನುವ ಆಸೆ. ಇವೆರಡರ ನಡುವೆ ನಿಂತಹ ಮಾನಸಿಕ ಸ್ಥಿತಿ ಇಂದಿನ ಮನುಷ್ಯನದಾಗಿದೆ ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಬಿಡಬಾರದ ಭಕ್ತಿ, ವಿಶ್ವಾಸವಿಲ್ಲದ ಭಕ್ತಿ ಪೂಜೆ ಎನ್ನುತ್ತಾರೆ. ಹೌದು, ಇಂದು ಹಲವರ ಸ್ಥಿತಿ ಹೀಗೆ ಇದೆ. ಭಕ್ತಿಯ ಆಚರಣೆ ಬೇಕಾಗಿಲ್ಲ, ಆದರೆ ದೇವರನ್ನು ಬಿಡಲಾರದಂತಹ ಸ್ಥಿತಿ, ಅದಕ್ಕೆ ಏನೋ ಹೆದರಿಕೆ. ಹಾಗಾಗಿ ದೇವರನ್ನು ಬಿಡಲಾರ, ಆದರೆ ಭಕ್ತಿಯನ್ನು ಸಾಧಿಸಲಾರ. ಇಂತಹ ಸ್ಥಿತಿಯಲ್ಲಿ ಅನೇಕ ಮನುಷ್ಯರಿರುವುದನ್ನು ಕಾಣಬಹುದಾಗಿದೆ. ಅದನ್ನು ರೇಚಣ್ಣನವರು ಅಂದೇ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಘನ ಸಿಂಧುವಿನಲ್ಲಿ ಬಣ್ಣವ ಕದಡಿದಂತಾಯಿತು ಎನ್ನುತ್ತಾರೆ. ಹೌದು, ಮಹಾಸಮುದ್ರದಲ್ಲಿ ಯಾವುದೇ ಬಣ್ಣವನ್ನು ಸುರಿದರೂ ಸಮುದ್ರದಲ್ಲಿ ಆ ಬಣ್ಣವನ್ನು ಕಾಣಲಾಗದು. ಯಾಕೆಂದರೆ ಸಮುದ್ರದ ನೀರು ಅಗಾಧ. ಇದನ್ನು ಅರಿತು ನಿಜತ್ವದೆಡೆಗೆ ಸಾಗಬೇಕು ಎನ್ನುತ್ತಾರೆ. ಭಗವಂತ ಸಮುದ್ರದ ಹಾಗೆ, ಅದರೊಳಗೆ ನಾವು ಏನನ್ನ ಸುರಿದರೂ ಕೂಡ ಅದು ಕಾಣಲಾಗದು. ಹಾಗಾಗಿ ಭಗವಂತನಿಗೆ ಸುರಿಯಬೇಕಾಗಿರುವುದು ಭಕ್ತಿ ಮಾತ್ರ ಎಂದು ಬಿಡುತ್ತಾರೆ. ಇದನ್ನು ಭಗವಂತ ನೀನೇ ಬಲ್ಲೆ, ಇದನ್ನು ಎಲ್ಲರಿಗೂ ಹೇಳುವ ಮೂಲಕ ಹಡಪದ ರೇಚಣ್ಣನವರು ಜಗದಲ್ಲಿ ಮನುಷ್ಯ ಹೇಗೆಲ್ಲ ಜೀವಿಸುತ್ತಿದ್ದಾನೆ ಎಂದು ವಿಡಂಬಿಸುತ್ತಾರೆ. ಬಿಟ್ಟು ಬಿಡಲಾರದಂತಹ ಅತಂತ್ರ ಸ್ಥಿತಿಯಲ್ಲಿ ಮನುಷ್ಯ ಬದುಕುತ್ತಾನೆ ಎನ್ನುತ್ತಾರೆ. ಹಾಗಾಗಿ ಸರಿಯಾಗಿ ಅರಿತು ಸರಿಯಾದದನ್ನು ಆಚರಿಸುತ್ತಾ ಜೀವನದಲ್ಲಿ ಬದುಕಬೇಕು ಎನ್ನುವುದು ರೇಚಣ್ಣನವರ ವಿಚಾರಧಾರೆಯಾಗಿದೆ. ಅವರ ಮತ್ತೊಂದು ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಕರ್ಮದಿಂದ ಕರ್ಮವ ಕಂಡಲ್ಲದೆ ಮುಂದಣ ಮರ್ಮವ ಅರಿಯಬಾರದು. ಮರ್ಮದಿಂದ ಸರ್ವವ ತಿಳಿದಲ್ಲದೆ ಸತ್ಕರ್ಮ ನಾಸ್ತಿ ವಿರಕ್ತನಾಗಬಾರದು. ಮುಕುರದೊಳಗಣ ನೆಳಲ ತಾನೋಡಿ ಕಾಂಬಂತೆ ಇದು ಕ್ರಿಯಾಪಥ ವಿರಕ್ತನ ಶ್ರದ್ಧೆ. ಅದು ಸನ್ಮುಕ್ತವಾದಲ್ಲಿ ಮಾಡೆನೆಂಬ ಶಂಕೆ, ಮಾಡಿದನೆಂಬ ಕೃತ್ಯ ಉಭಯದ ಕಲೆಯಿಲ್ಲ. ನಿಖಳಂಕ ಕೂಡಲ ಚನ್ನ ಸಂಗಮದೇವ ತಾನಾದ ಶರಣ ತಾನಾದ ಶರಣ.
ರೇಚಣ್ಣನವರು ಹೇಳುತ್ತಾರೆ, ನಾವು ಮಾಡುವ ಕೆಲಸ ನಮ್ಮನ್ನು ತೋರಿಸುತ್ತದೆ, ನಮ್ಮ ಗುಣಗಳನ್ನು ತೋರಿಸುತ್ತದೆ. ಹಾಗಾಗಿ ನಾವು ಮಾಡುವಂತಹ ಕೆಲಸ ಸದಾ ಉತ್ತಮವಾದ ಕೆಲಸವಾಗಿರಬೇಕು. ಅಂತಹ ಕೆಲಸವಾಗಿದ್ದಾಗ ಮಾತ್ರ ಮನುಷ್ಯ ಮನುಷ್ಯನಾಗಿ, ವ್ಯಕ್ತಿ ವ್ಯಕ್ತಿಯಾಗಿರಬಲ್ಲ. ಇಲ್ಲವಾದರೆ ಮನುಷ್ಯ ನೀಚನಾಗುತ್ತಾನೆ, ವ್ಯಕ್ತಿ ಯಾರಿಗೂ ಬೇಡದವನಾಗುತ್ತಾನೆ ಎನ್ನುತ್ತಾರೆ. ಸತ್ಕರ್ಮವಿಲ್ಲದೆ ವಿರಕ್ತನಾದರೆ ಪ್ರಯೋಜನವಿಲ್ಲ ಎಂದು ಬಿಡುತ್ತಾರೆ. ಕೇವಲ ವಿರಕ್ತಿಯನ್ನು ಸಾಧಿಸಿದರೆ ಸಾಲದು. ಆ ವಿರಕ್ತತನದಲ್ಲಿ ಲೌಕಿಕದ ಆಸೆ, ಬಯಕೆ, ಮೋಹ ಇವುಗಳನ್ನು ಬಿಟ್ಟರೆ ಸಾಲದು. ಬಿಟ್ಟು ವಿರಕ್ತನೆಂದು ಎಳಿಸಿಕೊಂಡರೆ ಸಾಲದು. ಅದರ ಜೊತೆಗೆ ಒಳ್ಳೆಯ ಕೆಲಸಗಳನ್ನು ಬಿಡಬಾರದು, ಅವುಗಳನ್ನು ಮಾಡಬೇಕು. ಸತ್ಕರ್ಮವಿಲ್ಲದೆ ವಿರಕ್ತನಾಗಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಇದು ವಿರಕ್ತಿಯ ಗುಣ. ನಾವು ಕನ್ನಡಿಯೊಳಗೆ ನಮ್ಮನ್ನು ನೋಡಿ ನಮ್ಮ ಮುಖದಲ್ಲಿರುವಂತಹ ಕಲೆಯನ್ನು ಸರಿಪಡಿಸಿಕೊಳ್ಳುವಂತೆ ನಾವು ಭಗವಂತನೊಡನೆ ಇದ್ದು ಅವನ ಮೂಲಕ ಅಂತರಂಗವನ್ನು ನೋಡಿ ಅಲ್ಲಿರುವಂತಹ ದೋಷವನ್ನು ಸರಿಪಡಿಸಿಕೊಳ್ಳಬೇಕು ಎನ್ನುತ್ತಾರೆ. ಹಾಗಾಗಿ ಅವರು ಭಗವಂತ ಎನ್ನುವನು ನಿಜ ಕನ್ನಡಿ ಎನ್ನುತ್ತಾರೆ. ಅವನನ್ನು ನೋಡುವಂತಹ ಕೆಲಸವನ್ನು ನಾವು ಮಾಡಬೇಕು ಎನ್ನುತ್ತಾರೆ. ಹೀಗೆ ಭಗವಂತನ ಮೂಲಕ ಅಂತರಂಗ ಬಹಿರಂಗಗಳನ್ನು ಶುದ್ಧಗೊಂಡು ವ್ಯಕ್ತಿತ್ವ ವ್ಯಕ್ತಿಯ ಸುಂದರಗೊಳ್ಳುತ್ತದೆ ಎನ್ನುತ್ತಾರೆ. ಹೀಗೆ ಶರಣ ಹಡಪದ ರೇಚಣ್ಣನವರು ನಮಗೆ ಅತ್ಯುತ್ತಮವಾದಂತಹ ಮಾರ್ಗಗಳನ್ನು ವಚನದ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಇದನ್ನು ನಾವು ಪಾಲಿಸುವ ಮೂಲಕ ನಮ್ಮ ಜೀವನವನ್ನು ಸುಂದರವೂ ಸುಮಧುರವೂ ಮಾಡಿಕೊಳ್ಳಬೇಕು ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಇಂದಿನ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.